ರಾಜ್ಯ ಸರ್ಕಾರಿ ನೌಕರರ ಸಂಘದ ಬಳ್ಳಾರಿ ಜಿಲ್ಲಾ ಶಾಖೆ ವತಿಯಿಂದ ನೌಕರರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸಂಘದ ರಾಜ್ಯಾಧ್ಯಕ್ಷ ಸಿ.ಎಸ್. ಷಡಕ್ಷರಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಶಿವಾಜಿರಾವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಂತೋಷ್ ಚವ್ಹಾಣ್ ಡಿಎಸ್ಪಿ.
ಸೊ ದಯವಿಟ್ಟು ಇದು ಒಂದು ಇಂಥ ಒಂದು
ಸೈಬರ್ ಕ್ರೈಂ ವಿಭಾಗದ ಡಿವೈಎಸ್ಪಿ ಡಾ ಸಂತೋಷ್ ಚೌಹಾಣ್, ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗುತ್ತಿವೆ. ಹಣ ದ್ವಿಗುಣಗೊಳಿಸುವ ಆಮಿಷವೊಡ್ಡಿ ಮೊಬೈಲ್ನಲ್ಲಿ ಕೆಲವು ಆಪ್ಗಳನ್ನು ಡೌನ್ಲೋಡ್ ಮಾಡುವ ಮೂಲಕ ವಂಚನೆಯಾಗುತ್ತಿದೆ. ಈ ಬಗ್ಗೆ ಸಾರ್ವಜನಿಕರು ಎಚ್ಚರ ವಹಿಸಬೇಕು ಎಂದರು.
ಫ್ರಾಡ್ ಇರ್ತದೆ. ನಿಮಗೆ ಸೇಲ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬಹಳಷ್ಟು ದಾರಿಗಳಿದ್ದಾವೆ. ಸೊ ದಯವಿಟ್ಟು ಯಾವುದೇ ಯಾವುದೇ ವ್ಯಕ್ತಿಗಳು ನಿಮಗೆ ಎಂದ್ರೆ ನಿಮ್ಮ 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 ಮೊಬೈಲಿಗೆ ಅಂದರೆ ಹಿಂಗೆ ವಾಟ್ಸಪ್ ಮುಖಾಂತರ ಆಗಲಿ, ಟೆಲಿಗ್ರಾಮ್ ಮುಖಾಂತರ ಆಗಲಿ, ಯಾವುದೇ ಫೇಸ್ಬುಕ್ ಮುಖಾಂತರ ಆಗಲಿ, ಇನ್ಸ್ಟಾಗ್ರಾಮ್ ಮುಖಾಂತರ ಆಗಲಿ, ಯಾವುದೇ ಹೂಡಿಕೆ ಸಂಬಂಧಪಟ್ಟಂತೆ ಯಾವುದೇ ಲಿಂಕ್ ಕಳಿಸಿದಾಗಲಿ ಮೆಸೇಜ್ ದಯವಿಟ್ಟು ಅದನ್ನ ಓಪನ್ ಮಾಡಕ್ಕೆ ಹೋಗಬೇಡಿ.
ಸರ್ಕಾರ
ಸಿ.ಎಸ್. ಷಡಕ್ಷರಿ, ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿಗೊಳಿಸಿದೆ. ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಜನತೆ ಮತ್ತು ಜನಪ್ರತಿನಿಧಿಗಳ ನಡುವೆ ಸೇತುವೆಯಂತೆ ಕೆಲಸ ಮಾಡಬೇಕು ಎಂದರು.
ಎಲ್ಲ ಒತ್ತಡಗಳನ್ನು ಕೂಡ ಸಹಿಸಿಕೊಂಡು ಇವತ್ತು ನಮ್ಮ ಸರ್ಕಾರಿ ನೌಕರರು ಒಂದಿಷ್ಟು ಕ್ವಾಲಿಟಿ ಸರ್ವಿಸ್ಗಳನ್ನ ನಾವಿವತ್ತು ಕೊಡ್ತಾ ಇದ್ದೇವೆ ಎನ್ನುವುದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು.
ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಎರಡು ಮಾತುಗಳನ್ನ ಮಾತಾಡ್ಬೇಕಂತ ಹೇಳ್ಕೊಂಡು.